ವಿನೋವ್ಸಿಟಿ ನ ಮಾತಾಡೋದು ಆ ವಿನೋರ್ಸಿಟಿನೇ ಮಾತಾಡ್ತಿರೋದು ಏನು ನಾನು ರಾಜವಂಶದ ಅಭಿಮಾನಿ ಕನ್ನಡಿಗೆ ಹೋಗಿ ಮಾತಾಡ್ತಿರೋದು ಯಾರು ರಾಜ್ಕುಮಾರ್ ವರ್ಕ್ ಆಗ್ಲಿಲ್ಲ ಆ ಓಕೆ ಆಮೇಲೆ ಹಾ ಆಮೇಲೆ ಅಲ್ಲ ವಿಡಿಯೋ ಮಾಡಿ ಹಾಕಿದ್ಯಲ್ಲ ಹೌದು ಹಾಕಿದ್ಯಲ್ಲ ಬೇಡ ಹಾಕಿದಿರ ಒಂದು ಮರ್ಯಾದೆ ಕೊಟ್ಟು ಮಾತಾಡ ಲೇ ಏನಕ್ಕೆ ಮರ್ಯಾದೆ ಕೊಡ್ಬೇಕು ಲೈ ಅಂತ ದೊಡ್ಡ ದೇವ್ರು ಅಂತ ಪೂಜೆ ಮಾಡೋರ್ಗೆ ನಿನ್ ಮರ್ಯಾದೆ ಕೊಟ್ಟಲ್ಲ ನೀನ್ ಯಾಕ್ ಪುಡುಗಿ ಅಂತ ನನ್ನ ಮಗನ ನಿನ್ ಮರ್ಯಾದೆ ಕೊಡ್ಬೇಕು ವಿಷ್ಣುವರ್ಧನ್ સાಹೇಬರು ಯಾರು ಅಂತ ನಿಮಗೆ ಗೊತ್ತಾ? ಏ ನನ್ನ ಮಗನೇ ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್ ವಿಷ್ಣುವರ್ಧನ್ ಅಂಬರೀಶ್ ಕನ್ನಡಕ್ಕೆ ಕೊಸ್ಕರ ಯಾರು ಯಾರು ದುಡಿತಾರ ಅವರೆಲ್ಲ ನಮ್ಮ ಕನ್ನಡ ಚಿತ್ರರಂಗ ಆಸ್ತಿ. ಹೌದು. ಆ ಅರ್ಥ ಆಯ್ತಾ? ನೀನು ಎಂತ ಅರ್ಥ ಮಾಡ್ಕೋ ಕನ್ನಡ ಅಂತ ಬಂದ್ರೆ ನೀನು ಬೇರೆ ಬೇರೆ ವಿಡಿಯೋಗಳು ಮಾಡ್ತೀಯಾ ಗೊತ್ತಾ ನೀನು? ಈ ರಾಜಕೀಯದور ಬಗ್ಗೆ ಹಿಂದೂ ಮುಸ್ಲಿಂ ಬಗ್ಗೆ ಅಟೀತು ಮಾಡ್ತೀಯಾ ಆ ತರ ಅಲ್ಲ ಇದು. ಸರಿ ಈಗ ಸ್ವಲ್ಪ ಇಲ್ಲಿ ಮಗನ ಕೊಲೆ ನಿನ್ನಂತ ಕಣು ನನ್ ಮಕ್ಳಿಗೆ ಹೆಂಗ್ ಬುದ್ಧಿ ಕಳಿಸ್ಬೇಕು ನಾ ಬುದ್ಧಿ ಕಳಿಸ್ತೀವಿ ಅಭಿಮಾನಿಗಳು ನೀನು ಫೋನ್ ನಂಬರ್ ಕೊಟ್ಬಿಟ್ಟು ಎಲ್ಲಾ ಕುಂತ್ಕೊಳ್ಳೋದಲ್ಲ ಗಂಡಸ ಹಾಕಿದ್ರೆ ನನ್ ಲೊಕೇಶನ್ ಕಳಿಸ್ತೀನಿ ಇಲ್ಲ ನಿನ್ ಲೊಕೇಶನ್ ಕಳ್ಸು ನೀನು ಅರ್ಥ ಆಯ್ತಾ ಅಭಿಮಾನ ಅಂತ ಏನು ಅಂತ ತೋರ್ಸ್ ಕೊಡ್ತೀನಿ ತೋರ್ಸ್ಕೊಡ್ತೀನಿ ನಿನ್ಗೆ ಹೈ ನಿನಗೆ ನಿನ್ನ ಇಲ್ಲ ಹೋಗ ಬರೋಲ್ಲೇಗೆ ಎಲ್ಲ ಬೇಡ ಒಂದ್ಸ ಕರೆಕ್ಟ್ ಆಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ